ಎಲ್ರಿಗೂ ನಮಸ್ಕಾರ. ನಾನು ರಾಣಿ ಚಂದ್ರಶೇಖರ್, Mandya. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ತಮಗೆ ತಿಳಿಸ್ತಾ, ಈ ದಿನ ಬಹು ಉಪಯೋಗಿ ನಿಂಬೆಹಣ್ಣು ಕುರಿತು ಒಂದಷ್ಟು ವಿಚಾರಗಳನ್ನ ತಮ್ಮೊಟ್ಟಿಗೆ ಹಂಚ್ಕೊಳ್ಳೋಣ ಅಂಥೇಳಿ ಈ ಸಣ್ಣ ವಿಡಿಯೋನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಿಮಗೆಲ್ರಿಗೂ ಗೊತ್ತಿದೆ, ನಿಂಬೆಹಣ್ಣು ತುಂಬ ಬಹು ಉಪಯೋಗ ಆಗಿರುವಂಥದ್ದು. ಸಾಮಾನ್ಯ ಎಲ್ಲರಿಗೂ ಕೂಡ ವಿದ್ಯಾವಂತರು ಮತ್ತು ಗ್ರಾಮೀಣ ಜನರಿಗೆ ಅಥವಾ ವಿದ್ಯಾವಂತರು ಪ್ರತಿಯೊಬ್ರಿಗೂ ಗೊತ್ತು, ನಿಂಬೆಹಣ್ಣನ್ನು ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಕೊಳ್ಳೋದಕ್ಕೆ ಬಳಸುವಂಥದ್ದು. ಸಾಮಾನ್ಯವಾಗಿ ನಿಂಬೆಹಣ್ಣಿನಲ್ಲಿ ಹೆಚ್ಚು ಬಹು ಉಪಯೋಗ ಆಗುವಂತಹ ಲಕ್ಷಣಗಳನ್ನ ನಾವು ನೋಡುವಂಥದ್ದು. ಮೊದಲಿಗೆ ಇದು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋದಕ್ಕೆ, ಅಂದರೆ ನಮ್ಮ ದೇಹದಲ್ಲಿರುವಂಥ ಬೇಡವಾದಂಥ ಕೊಬ್ಬಿನಂಶನ ಕರಗಿಸೋದಕ್ಕೆ ಇದು ತುಂಬ ಸೂಕ್ತವಾದಂಥದ್ದು. ಮತ್ತು BPನ ಹತೋಟಿನಲ್ಲಿಟ್ಕೊಳ್ಳೋದಕ್ಕೆ ನಿಂಬೆಹಣ್ಣು ತುಂಬ ಸಹಕಾರಿಯಾಗುತ್ತದೆ. ಜೊತೆಗೆ ಮೂತ್ರಪಿಂಡದ ಕಲ್ಲು ಕರಗೋದಕ್ಕೂ ಕೂಡ ಈ ನಿಂಬೆ ರಸನ ನಾವು ನೀರಿನಲ್ಲಿ ಹಾಕೊಂಡು ಕುಡಿಯುವಂಥದ್ದು ಅಥವಾ ಬಿಸಿನೀರಿನಲ್ಲಿ ಹಾಕೊಂಡು ಸ್ವಲ್ಪ ಉಪ್ಪು ಹಾಕೊಂಡು ಕುಡಿಯುವಂಥದ್ದನ್ನ ಮಾಡ್ಬೋದು. ಜೊತೆಗೆ ಹೃದಯ ರೋಗದ ಸಮಸ್ಯೆಗಳನ್ನು ಕೂಡ ಇದರಲ್ಲಿ ನಾವು ಕಡಿಮೆ ಮಾಡ್ಬೋದು. ಯಾಕೆ ಕಾರಣ ಏನಂದರೆ, ಈ ನಿಂಬೆಹಣ್ಣಿನಲ್ಲಿ ಸಿಟ್ರಿಕ್ ಆಸಿಡ್ ಪ್ರಮಾಣ ತುಂಬಾ ಅತಿಯಾಗಿ ಜಾಸ್ತಿಯಾಗಿರುತ್ತೆ. ಆ ಕಾರಣದಿಂದ ಹೃದಯ ರೋಗಕ್ಕೂ ಕೂಡ ಇದು ತುಂಬ ರಾಮಬಾಣ. ತೂಕ ಇಳಿಸೋದಿಕ್ಕೂ ಕೂಡ ಇದು ಇತ್ತೀಚೆಗೆ ನಿಮಗೆಲ್ಲ ಗೊತ್ತು, ಡಯಟ್ನಲ್ಲಿ ಯುವ ಜನತೆ ಅಥವಾ ಯಾವುದೇ ವಯೋಮಿತಿ ಇಲ್ಲದಂತೆ ನಿಂಬೆ ರಸನ ಜೇನುತುಪ್ಪದಲ್ಲಿ ಮತ್ತು ಬಿಸಿನೀರಿನಲ್ಲಿ ಹಾಕೊಂಡು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯುವಂಥದ್ದು ಈಗೆಲ್ಲ ಹೆಚ್ಚು ಪ್ರಚಲಿತ ಇರುವಂಥದ್ದು. ಹಾಗೆ ರಕ್ತಹೀನತೆಗೂ ಕೂಡ ಇದು ಮನೆಮದ್ದಾಗಿ ನಾವು ಹೆಚ್ಚು ಬಳಸುವಂಥದ್ದು. ಇದರ ಬಳಸೋದ್ರಿಂದ ರಕ್ತನ ಹೆಚ್ಚಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ವೈದ್ಯಕೀಯ ಇದರಲ್ಲಿ ನಮಗೆ ಕಂಡು ಬಂದಿದೆ. ಜೊತೆಗೆ ಅಜೀರ್ಣ ಆದಾಗ ನಮಗೆ ಜೀರ್ಣಶಕ್ತಿನ ಹೆಚ್ಚಿಸೋದಕ್ಕೂ ಕೂಡ ಅಥವಾ ವೃದ್ಧಿಸೋದಕ್ಕೂ ಕೂಡ ಇದು ತುಂಬ ಸಹಕಾರಿಯಾಗಿ ಮನೆಮದ್ದಾಗಿ ನಮಗೆ ಉಪಯೋಗಕ್ಕೆ ಬರುತ್ತೆ. ಹಾಗೆ ಸಾಂಕ್ರಾಮಿಕ ರೋಗಗಳು ಬಂದಾಗ ಆ ರೋಗಗಳನ್ನ ತಡೆಗಟ್ಟೋದಕ್ಕೆ, ನಮ್ಮ ದೇಹದಲ್ಲಿರುವ ಬ್ಯಾಕ್ಟೀರಿಯಾಗಳ ಜೊತೆ ಹೋರಾಟ ಮಾಡೋದಕ್ಕೂ ಕೂಡ ಈ ನಿಂಬೆಹಣ್ಣನ್ನು ನಾವು ರೋಗನಿರೋಧಕ ಶಕ್ತಿನ ಹೆಚ್ಚಿಸ್ಕೊಳ್ಳೋದಕ್ಕೆ ಬಳಸುವಂಥದ್ದು ಅಥವಾ ರೋಗಗಳನ್ನ ತಡೆಗಟ್ಟೋದಕ್ಕೂ ಕೂಡ ನಾವು ಬಳಸುವಂಥದ್ದು. ಈ ರೀತಿ ಮಾಡ್ತಾ ನಿಂಬೆಹಣ್ಣಲ್ಲಿ ಹಲವಾರು ಬಗೆಯ ನಾವು ಊಟಗಳನ್ನು ಕೂಡ ಅಥವಾ ನಮ್ಮ ಅಡುಗೆ ಪದಾರ್ಥಗಳನ್ನು ಕೂಡ ತಯಾರು ಮಾಡ್ಬೋದು. ಉದಾಹರಣೆಗೆ ಚಿತ್ರಾನ್ನ, ಜೊತೆಗೆ ಬೇರೆ ಬೇರೆ ಮಜ್ಜಿಗೆ ಹುಳಿನಲ್ಲೂ ಕೂಡ ನಿಂಬೆಹಣ್ಣು ಬಳಸುವಂಥದ್ದು. ಮತ್ತು ಮಾಂಸಾಹಾರ ತಯಾರು ಮಾಡಬೇಕಿದ್ರೆ ನಿಂಬೆ ರಸ ಹಾಕಿದ್ರೆ ಬೇಗ ಜೀರ್ಣ ಆಗುತ್ತೆ, ಜೀರ್ಣಕ್ರಿಯೆ ಹೆಚ್ಚಿಸುತ್ತೆ ಅನ್ನೋ ಕಾರಣಕ್ಕೆ ಇದು ಮಾಂಸಾಹಾರದಲ್ಲೂ ಕೂಡ ಮಾಂಸ ತಯಾರು ಮಾಡುವಾಗ, ಅಡುಗೆಗಳನ್ನ ತಯಾರು ಮಾಡುವಾಗ ಬಳಸುವಂಥದ್ದು. ಜೊತೆಗೆ ನಾವು ಸಾಮಾನ್ಯವಾಗಿ ಆಯಾಸ ತಣಿಸೋದಿಕ್ಕೂ ಕೂಡ ಹೆಚ್ಚು ನಿಂಬೆ ರಸನ ಉಪಯೋಗಿಸುವಂಥದ್ದು. ಯಾವುದೇ ಜನರಿಗೆ ಸ್ವಲ್ಪ ಉಪ್ಪು ಹಾಕೊಂಡು ನಾವು ನೀರಿನಲ್ಲಿ ಕುಡಿದ್ರೆ ತಕ್ಷಣ ನಾವು ಆಯಾಸನ ಸಮಾನ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಇಷ್ಟನ್ನು ಹೇಳ್ತಾ ಇವತ್ತಿನ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ಧನ್ಯವಾದಗಳು.